ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಸರ್ವಮಂಗಳಮಾಂಗಲ್ಯೇ ಶಿವೇ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ದೇವಿ ಮಹಾತ್ಮೆ ಶ್ರವಣಯಜ್ಞದಲ್ಲಿ ಕಳೆದ ಉಪನ್ಯಾಸದಲ್ಲಿ ದೇವಿ ಮಹಾತ್ಮೆಯ ಪ್ರಥಮ ಚರಿತ್ರೆಯನ್ನು ಆರಂಭ ಮಾಡಿ ಸುರಥ ಮಹಾರಾಜ ಬೇಟೆಯಾಡುವ ನೆಪದಲ್ಲಿ ಕಾಡನ್ನು ಸೇರಿದ. ಅಲ್ಲಿ ಓಡಾಡುತ್ತಿರುವ ಅವನಿಗೆ ಸುಮೇಧಾ ಮಹರ್ಷಿಗಳ ಆಶ್ರಮ ಕಂಡಿತು. ಹೀಗಾಗಿ ಆ ಸುಮೇಧ ಮಹರ್ಷಿಗಳು ಯಾರು ಅನ್ನುವಂಥ ಅವರ ಪೂರ್ವಜನ್ಮದ ವೃತ್ತಾಂತವನ್ನೆಲ್ಲ ತಿಳಿದು ಅಂತ ಮಹಾದೇವಿಯ ಉಪಾಸಕರು, ಅಂತಹ ಋಷಿಗಳ ಆಶ್ರಮ ಹೇಗಿತ್ತು ಅಂತ ಹೇಳಿ ವರ್ಣನೆ ಮಾಡ್ತಾರೆ. ಪ್ರಶಾಂತ ಶ್ವಪದಾಕೀರ್ಣಂ ಮುನಿಶಿಷ್ಯೋಪಶೋಭಿತಂ. ಅತ್ಯಂತ ಪ್ರಶಾಂತಮಯವಾಗಿರತಕ್ಕಂಥ ಆ ಋಷಿಗಳ ಆಶ್ರಮ ಅನೇಕ ಶಿಷ್ಯಕೋಟಿಗಳಿಂದ ಕೂಡಿದಂಥ ತಪೋಭೂಮಿಯಾಗಿತ್ತು. ಕೆಲವರು ವೇದ ಪಾರಾಯಣವನ್ನು ಮಾಡ್ತಾ ಇದ್ದಾರೆ, ಕೆಲವರು ವೇದಾಂತದ ಚಿಂತನೆಯಲ್ಲಿದ್ದಾರೆ, ಯಾಗ ಮಾಡುತ್ತಿದ್ದಾರೆ, ಧ್ಯಾನ ಮಾಡ್ತಾ ಇದ್ದಾರೆ, ತಪಸ್ಸಾಧನೆಯನ್ನು ಮಾಡ್ತಾ ಇದ್ದಾರೆ. ಹೀಗೆ ಈ ತಪಸ್ವಿಗಳ ಪ್ರಭಾವದಿಂದಾಗಿ ಆ ಆಶ್ರಮದ ಪರಿಸರವೆಲ್ಲ ಕ್ರೂರಮುಗಳಲ್ಲಿದ್ದರೂ ಸಹ ವೈರ ಭಾವವನ್ನು ಮರೆತು ಸಾತ್ವಿಕವಾದ ಸಹಬಾಳ್ವೆಯ ಜೀವನವನ್ನು ಮಾಡ್ತಾ ಇತ್ತು ಅಂತ. ಅಂತೂ ಈ ಸುಮೇಧ ಅನ್ನುವಂಥ ಋಷಿಗಳ ಆಶ್ರಮವನ್ನು ಪ್ರವೇಶ ಮಾಡುತ್ತಾನೆ ಸುರಥ. ಸುಮೇಧ ಮಹರ್ಷಿಗಳ ಆಜ್ಞೆಯಂತೆ ಆ ರಾಜನಿಗೆ ಸತ್ಕಾರವನ್ನೆಲ್ಲ ಮಾಡಿ ಇರಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಕಾಲ ಕಾಲಕ್ಕೆ ಆತನಿಗೆ ಎಲ್ಲ ರೀತಿಯ ಉಪಚಾರಗಳನ್ನು ಮಾಡ್ತಾ ಇದ್ದಾರೆ. ಆದರೆ ರಾಜನಿಗೆ ಬೇಸರ ಏನಪ್ಪಾ ಅಂದರೆ, ತನ್ನಂತೆ ಇಲ್ಲಿ ಯಾರೂ ಇಲ್ಲವಲ್ಲ ಅಂತ. ಅಂದರೆ ತಾನು ಯಾವ ರೀತಿ ದುಃಖ ಪಡ್ತಾ ಇದ್ದಾನೋ ಹಾಗೆ ಇಲ್ಲಿ ದುಃಖಿಸುವ ಒಂದು ಮುಖವೂ ಇಲ್ಲವಲ್ಲ, ಎಲ್ಲ ಸಂತೃಪ್ತಿಯಿಂದ ಕೂಡಿದ್ದಾರೆ. ಧ್ಯಾನ, ತಪಸ್ಸು, ಪೂಜೆ, ವೇದಘೋಷಗಳು ಹೀಗೆ ಮಾಡುತ್ತಾ ಮಾಡುತ್ತಾ ಎಲ್ಲರೂ ಶಾಂತಿಯಿಂದ ಕೂಡಿದ್ದಾರೆ. ನನ್ನ ಮನಸ್ಸಿಗೆ ಶಾಂತಿಯೇ ಸಿಗ್ತಾ ಇಲ್ವಲ್ಲ. ಸೋಚಿಂತೆಯೇ ತದಾ ತತ್ರ ಮಮತ್ವ ಕೃಷ್ಟಮಾನಸಃ ಮತ್ಪೂರ್ವೈ ಪಾಲಿತಂ ಪೂರ್ವಂ ಮಯಾಹೀನಂ ಪುರಂ ಹಿತತ್. ಅಯ್ಯೋ, ನನ್ನ ಮನಸ್ಸು ಮಮಕಾರಕ್ಕೆ ಒಳಗಾಗಿ ಮೇಲಿಂದ ಮೇಲೆ ನನಗೆ ನನ್ನ ಪೂರ್ವೀಕರು ಪಾಲನೆ ಮಾಡುತ್ತಿದ್ದ ರಾಜ್ಯವನ್ನ ಶತ್ರುಗಳ ಬಾಧೆಯಿಂದ ಕಾಪಾಡಲಿಕ್ಕೆ ಸಾಧ್ಯವಾಗಲಿಲ್ಲವಲ್ಲ. ಇಡೀ ನನ್ನ ವಂಶದಲ್ಲೇ ಯಾರಿಗೂ ಪರಾಜಯ ಅನ್ನುವಂಥದ್ದೇ ಇರಲಿಲ್ಲ, ನನಗೆ ಯಾಕೆ ಸೋಲಾಯಿತು? ಈಗ ಆ ದುಷ್ಟರ ವಶವಾದ ನನ್ನ ರಾಜ್ಯ ಧರ್ಮದಿಂದ ಪಾಲನೆ ಮಾಡ್ತಾ ಇದ್ದಾರೋ ಇಲ್ಲವೋ, ಪ್ರಜೆಗಳಿಗೆ ಯಾವ ರೀತಿ ಕಷ್ಟವನ್ನು ಕೊಡ್ತಾ ಇದ್ದಾರೋ, ಆ ಕೋಶಾಗಾರ ಎನಿಸಿದಂಥ ಭಂಡಾರದಲ್ಲಿರುವಂಥ ಧನ ಕನಕಗಳನ್ನೆಲ್ಲ ದೋಚಿ ಏನು ಮಾಡ್ತಾ ಇದ್ದಾರೋ, ನನ್ನ ಹೆಂಡತಿ ಮಕ್ಕಳು ಹೇಗಿದ್ದಾರೋ, ನನಗೆ ಪರಾಕನ್ನು ಹೇಳುತ್ತಿದ್ದಂಥ ವಂದಿಮಾಗದರು, ಸೇವಕರು, ಸೇನಾಧಿಪತಿಗಳು, ಕೊನೆಗೆ ಮಂತ್ರಿಯೂ ಸಹ ನನ್ನ ವಿರುದ್ಧವಾಗಿ ಷಡ್ಯಂತ್ರವನ್ನು ಮಾಡಿ ನನಗೆ ಮೋಸ ಮಾಡಿಬಿಟ್ರಲ್ಲ.
ಈಗ ಅವರೆಲ್ಲರೂ ಆ ದುಷ್ಟರಿಗೆ ಜಯಕಾರವನ್ನು ಹಾಕ್ತಾ ಇರ್ತಾರೆ. ಅವರನ್ನು ಅನುಸರಣೆ ಮಾಡ್ತಾ ರಾಜ್ಯವನ್ನು ಆ ಯಾವ ಅಧೋಗತಿಗೆ ತಗೊಂಡು ಹೋಗಿದ್ದಾರೋ, ನನ್ನಲ್ಲಿ ಚದುರಂಗ ಬಲವಿತ್ತು, ಅದನ್ನು ಏನು ಮಾಡಿದ್ದಾರೋ, ಅದರಲ್ಲೂ ನನಗೆ ತುಂಬ ಪ್ರಿಯವಾದಂಥ ಸದಾ ಮದಿಸಿದ ಪಟ್ಟದಾನೆ, ನಾನಿಲ್ಲದೆ ಹೋದರೆ ಅದು ಆಹಾರವೇ ಸ್ವೀಕಾರ ಮಾಡ್ತಾ ಇರಲಿಲ್ಲ. ಈಗ ಅದರ ಗತಿ ಏನಾಗಿದೆಯೋ. ನಜಾನೇ ಸ ಪ್ರಧಾನೋ ಮೇ ಶೂರೋ ಹಸ್ತಿ ಸದಾ ಮದಃ. ನೋಡಿ, ಋಷ್ಯಾಶ್ರಮದಲ್ಲಿ ಇದ್ದರೂ ಸಹ ಆತನ ಮನಸ್ಸು ಆನೆ ಏನು ಮಾಡ್ತಾ ಇದೆಯೋ, ಅದು ಹೇಗಿದೆಯೋ ಅನ್ನುವ ಬಾಧೆ. ಬಹಳಷ್ಟು ಜನ ಯಾತ್ರೆಗೆ ಹೋಗಬೇಕಾದ್ರೆ ತಮ್ಮ ಮನೆಯ ನಾಯಿಯನ್ನ ಪಕ್ಕದ ಮನೆಯವರಿಗೆ ಒಪ್ಪಿಸಿ ಹೋಗ್ತಾರೆ. ಆ ಕಾಶಿ ಯಾತ್ರೆಗೆ ಬಂದರೂ ಸಹ ಗಂಗೆಯಲ್ಲಿ ಮಿಂದರೂ ನಾಯಿ ಏನು ಮಾಡ್ತಾ ಇದೆಯೋ ಅಂತ ಯೋಚನೆ. ವಿಶ್ವನಾಥನ ದರ್ಶನಕ್ಕಾಗಿ ನಿಂತಿರ್ತಾರೆ, ಅಯ್ಯೋ ನಾಯಿ ತಿಂತೋ ಇಲ್ವೋ ಬಿಸ್ಕತ್ತು ಅಂತ ಹೇಳಿ ಅದರ ಯೋಚನೆಯನ್ನು ಮಾಡ್ತಾ ಕಳವಳದಿಂದಿರ್ತಾರೆ ವಿನಃ ಯಾತ್ರೆಯನ್ನು ಸಫಲವಾಗಿ ಮಾಡ್ಕೊಂಡು ಬರೋದಿಲ್ಲ. ಈ ರೀತಿ ಯಾತ್ರೆ ಮಾಡೋದಕ್ಕಿಂತಲೂ ಮನೆಯಲ್ಲಿರೋದು ವಾಸಿ ಅಂತ. ರಾಜನಿಗೆ ಹೀಗೆ ತನ್ನ ರಾಜ್ಯ, ಅಧಿಕಾರ, ಕೋಶ, ತನ್ನವರು ಇದೆಲ್ಲವನ್ನ ಕಳೆದುಕೊಂಡು ಮನಸ್ಸಿಗೆ ಶಾಂತಿ ಇಲ್ಲದೆ ಯಾವಾಗಲೂ ಚಿಂತಾಕ್ರಾಂತನಾಗಿ ವಿಚಲಿತನಾಗಿ ಕಾಡಿನಲ್ಲಿ ಅಲ್ಲಿ ಇಲ್ಲಿ ಓಡಾಡುತ್ತಾ, ಆಶ್ರಮದಲ್ಲಿ ಸುಮ್ಮನೆ ತಿರುಗುತ್ತಾ, ಕಳವಳದಿಂದ ಓಡಾಡುತ್ತಾ ಕಾಲ ಕಳೀತಾ ಇರುವ ಸಂದರ್ಭ. ಆತನಿಗೆ ಎದುರಾಗಿ ಒಬ್ಬ ಬರ್ತಾನೆ. ಅವನನ್ನ ಕಂಡು ಮಹಾರಾಜನಿಗೆ ಸಂತೋಷವಾಗುತ್ತೆ. ಯಾಕೆ ಅಂದರೆ ಬರುತ್ತಿರುವವನು ದುಃಖಿತನಾಗಿ ಬರ್ತಾ ಇದ್ದಾನೆ, ಚಿಂತೆಯಲ್ಲಿ ಮುಳುಗಿ ಹೋಗಿದ್ದಾನೆ, ಅಳು ಮೊಗದವನಾಗಿದ್ದಾನೆ. ಹೀಗಾಗಿ ಮಹಾರಾಜನಿಗೆ ಅದನ್ನು ಕಂಡು ಸ್ವಲ್ಪ ನೆಮ್ಮದಿಯಾಯಿತು ಅಂತ. ಕಾರಣ, ಇಷ್ಟು ದಿನಗಳು ಒಳ್ಳೆ ಹಸನ್ಮುಖಿಗಳನ್ನು ನೋಡ್ತಾ ಇದ್ದ, ತಪಸ್ವಿಗಳನ್ನು ನೋಡ್ತಾ ಇದ್ದ. ಹೀಗಾಗಿ ರಾಜನಿಗೆ ಸಮಾಧಾನ ಇರಲಿಲ್ಲ. ಇದೊಂದು ಮನಃಶಾಸ್ತ್ರ. ಹತ್ತು ಜನಗಳು ಸಂತೋಷದಿಂದ ಇದ್ದಾಗ ನಾವೊಬ್ಬರು ಮಾತ್ರ ದುಃಖದಲ್ಲಿದ್ದರೆ ನಮ್ಮ ನೋವು ಇನ್ನೂ ಹೆಚ್ಚಾಗತ್ತೆ. ಆದರೆ ನಮ್ಮ ನೋವಿನ ನಡುವೆ ಇನ್ನೊಬ್ಬ ದುಃಖಿತನಾಗಿ ಬಂದ ಅಂದಾಗ ನಮ್ಮ ಮನಸ್ಸಿಗೆ ಸ್ವಲ್ಪ ಸಮಾಧಾನವಾಗತ್ತೆ ಅಂತ. ಆ ಬರುವವನನ್ನ ರಾಜ ಪ್ರಶ್ನೆ ಮಾಡ್ತಾನೆ. ಸಪೃಷ್ಟಸ್ತೇನ ಕಸ್ತ್ವಂಭೋ, ಅಯ್ಯ ಯಾರು ನೀನು, ನೀನಿಲ್ಲಿಗೆ ಏಕೆ ಬಂದೆ, ಮತ್ತೆ ಹೀಗೆ ನೀನು ದುಃಖಿತನಾಗಿ ಚಿಂತಾಕ್ರಾಂತನಾಗಿ ಬರಲಿಕ್ಕೆ ಕಾರಣ ಏನು, ಏನಾಯಿತು, ಏನು ನಿನ್ನ ಕಥೆ ಅಂತ ಮಹಾರಾಜ ಬಂದವನನ್ನ ಬಹಳ ಪ್ರೇಮದಿಂದ ಪ್ರಶ್ನೆಗಳನ್ನು ಮಾಡ್ತಾನೆ. ಅದಕ್ಕೆ ಬಂದವನು ಉತ್ತರಿಸ್ತಾನೆ, ಸಮಾಧಿರ್ನಾಮೋ ವೈಶ್ಯೋಹಂ ಉತ್ಪನ್ನೋ ಧನಿನಾಂ ಕುಲೇ. ನನ್ನ ಹೆಸರು ಸಮಾಧಿ ಅಂತ, ನಾನು ವೈಶ್ಯಕುಲದಲ್ಲಿ ಹುಟ್ಟಿದವನು.
ಆಗರ್ಭ ಶ್ರೀಮಂತ, ಮತ್ತೆ ನಾನು ನನ್ನ ಜೀವಿತಾವಧಿಯಲ್ಲಿ ಮೊದಲಿಗೆ ದಾನ ಧರ್ಮ ಪರೋಪಕಾರ ಅಂತ ಯಾವುದನ್ನೂ ಮಾಡದೆ ಕೇವಲ ಹಣ ಸಂಪಾದನೆಯನ್ನು ಮಾಡುತ್ತಾ ಲೋಭಿಯಾಗಿದ್ದೆ.
ಶ್ರೀಮಂತ ಇಲ್ಲಿ ಮಾಡದೆ ಆಗಿದ್ದೆ.
ಈಗ ವಯಸ್ಸಾದ ಕಾಲದಲ್ಲಿ ನನಗೂ ಸ್ವಲ್ಪ ಒಳ್ಳೆಯ ಬುದ್ಧಿ ಬಂದು ದಾನ ಧರ್ಮ ಮಾಡಬೇಕು ಅಂತ ಹೇಳಿ ಅಗತ್ಯವಿರುವವರಿಗೆ ಹಣವನ್ನು ಕೊಡ್ತಾ ಇದ್ದೆ, ದೇವಸ್ಥಾನಗಳಿಗೆ ದೇಣಿಗೆಯನ್ನು ಕೊಡ್ತಾ ಇದ್ದೆ, ಧರ್ಮಛತ್ರಗಳಿಗೆ ಸಹಾಯವನ್ನು ಮಾಡ್ತಾ ಇದ್ದೆ, ವಿನಿಯೋಗ ಮಾಡ್ತಾ ಇದ್ದೆ.
ಅವರಿಗೆ ಇದೆ ಇದೆ.
ಇದೆಲ್ಲ ನೋಡಿದಂತಹ ನನ್ನ ಮಕ್ಕಳು ಹೆಂಡತಿ ಸೇರಿ ನನ್ನನ್ನು ಮನೆಯಿಂದ ಹೊರದಬ್ಬಿದರು.
ಇದರು.
ಪುತ್ರದಾರೈರ್ ನಿರಸ್ತಶ್ಚ ಧನಲೋಭ ಅಸಾಧುಭಿಹಿ. ಹೀಗೆ ದಾನ ಮಾಡಲಿಕ್ಕೆ ಈತನನ್ನೇನಾದರೂ ಬಿಟ್ಟುಬಿಟ್ರೆ ನಮ್ಮನ್ನ ಬೀದಿಯಲ್ಲಿ ಭಿಕ್ಷಾಪಾತ್ರೆಯನ್ನು ಕೊಟ್ಟು ನಿಲ್ಲಿಸ್ಬಿಡ್ತಾನೆ ಅಂತ ಯೋಚನೆ ಮಾಡಿದಂಥ ನನ್ನ ಹೆಂಡತಿ ಮಕ್ಕಳೆಲ್ಲ ಸೇರಿ ನನ್ನನ್ನು ಮನೆಯಿಂದ ಹೊರನೂಕಿದ್ದಾರೆ.
ಇದ್ದಾರೆ.
ಆತ್ಮೀಯರೇ, ಈಗ ಈ ಕಥೆಯನ್ನು ಕೇಳಿದ ಮೇಲೆ ಬಹಳಷ್ಟು ಜನಗಳು ಹೇಳ್ತಾರಲ್ಲ, ಅಯ್ಯೋ ಈ ದೇವಿ ಮಹಾತ್ಮೆ, ದೇವಿ ಭಾಗವತ ಇದೆಲ್ಲ ಪುರಾಣ ಕಾಲದ ಕಥೆ ರೀ, ಯಾವುದೋ ಕಾಲದಲ್ಲಿ ನಡೆದಿದ್ದು, ಇದೆಲ್ಲ ಯಾರು ಕೇಳ್ತಾರೆ ಈಗ ಅಂತ.
ಬೇರೆ ಈಗ
ಈಗ ಈ ಸಂಗತಿಯನ್ನು ಕೇಳಿದ ಮೇಲೆ ನೀವು ಅರ್ಥ ಮಾಡಿಕೊಳ್ಳಿ, ನೀವು ಯೋಚನೆ ಮಾಡಿ ತೀರ್ಮಾನಕ್ಕೆ ಬನ್ನಿ.
ಕೊಳ್ಳಿ, ಬನ್ನಿ.
ಇದು ಬರೀ ಆಗಿನ ಕಾಲದ ಪುರಾಣ ಕಾಲದ ಕಥೆಯೋ ಅಥವಾ ಈಗಿನ ಕಾಲದಲ್ಲೂ ಇದು ಪ್ರಸ್ತುತವಾಗಿ ನಡೀತಾ ಇದೆಯೋ ಅನ್ನುವುದನ್ನು ತಾವು ಗಮನಿಸಬೇಕು.
ಅಯ್ಯೋ
ಹೀಗಾಗಿ ದೇವಿ ಮಹಾತ್ಮೆ ಮೂರೂ ಕಾಲದಲ್ಲೂ ಸಲ್ಲುವಂಥದ್ದೇ ಅಂತ.
ಮಹಾತ್ಮೆ ಅಂತ
ಸರಿ, ಸಮಾಧಿ ಆತನಿಗೆ ಹೇಳ್ತಾ ಹೋಗ್ತಾನೆ, ನಾನು ಸಕಲೈಶ್ವರ್ಯವನ್ನು ಕಳೆದುಕೊಂಡಿದ್ದೇನೆ, ನನ್ನ ಮಕ್ಕಳೇ ನಾನು ಸಂಪಾದನೆ ಮಾಡಿದ ಹಣವನ್ನು ದೋಚಿದ್ದಾರೆ.
ಹೀಗೆ ತಾನೆ ಇದ್ದೇನೆ, ಇದ್ದಾರೆ,
ವಿಪರ್ಯಾಸ ಅಂದರೆ ನನ್ನ ಹೆಂಡತಿಯೂ ಸಹ ಅವರ ಜೊತೆ ಸೇರಿಕೊಂಡು ಬಿಟ್ಟು ನನ್ನನ್ನು ಮನೆಯಿಂದ ಹೊರಹಾಕಿದ್ದಾರೆ.
ಇದ್ದಾರೆ.
ವಿಹೀನಶ್ಚ ಧನೈರ್ದಾರ್ಯೈ ಪುತ್ರೈರಾದಾಯಿ ಮೇ ಧನಂ ವನಂ ಅಭ್ಯಾಗತೋ ದುಃಖಿ ನಿರಸ್ತಾಶ್ಚಾಪ್ತ ಬಂಧುಭಿಹಿ.
ಧನಂ
ಇಷ್ಟಾದರೂ ಸಹ ನನಗೇಕೋ ನನ್ನ ಪತ್ನಿ ಪುತ್ರರು ಹೇಗಿದ್ದಾರೋ, ಅವರ ಶುಭಾಶುಭಗಳೇನೋ, ಅವರು ಒಳ್ಳೆಯ ನಡೆನುಡಿಗಳಿಂದ ಇದ್ದಾರೋ ಇಲ್ಲವೋ, ಅಯ್ಯೋ ನನ್ನ ಮೊಮ್ಮಕ್ಕಳು ಏನು ಮಾಡ್ತಾ ಇದ್ದಾರೋ, ಹೀಗೆ ಸದಾಕಾಲ ಅವರ ಬಗ್ಗೆಯೇ ಚಿಂತನೆ ಮಾಡ್ತಾ ಇದ್ದೇನೆ.
ಸಹ ಏನೋ ಇಲ್ಲವೋ ಇದ್ದಾರೋ, ಸದಾಕಾಲ ಇದ್ದೇನೆ.
ಕಿಂ ನು ತೇಷಾಂ ಗೃಹೇ ಕ್ಷೇಮಂ ಅಕ್ಷೇಮಂ ಕಿಂ ನು ಸಾಂಪ್ರತಾಂ ಕಥಂ ತೇ ಕಿಂ ನು ಸದ್ವೃತ್ತ ದುರ್ವೃತ್ತಾಃ ಕಿಂ ನು ಮೇ ಸುತಾಃ.
ತಾಂ
ಆದರೆ ಏನು ಮಾಡಲಿ, ನನ್ನ ಮನಸ್ಸು ಅವರ ವಿಷಯದಲ್ಲಿ ಕಠೋರವಾಗಿಲ್ವಲ್ಲ.
ಮಾಡಲಿ ಇಲ್ವಲ್ಲ,
ಇನ್ನು ನನ್ನ ಕುಟುಂಬದವರ ವಿಷಯದಲ್ಲಿ ಅಯ್ಯೋ ಪಾಪ ನನ್ನವರು ನನ್ನವರು ಅಂತಲೇ ಇದೆಯಲ್ಲ. ಯೈ ಸಂತಜ್ಯ ಪಿತೃಂ ಸ್ನೇಹಂ ಧನರ್ಲುಬ್ಧೈರ್ನಿರಾಕೃತಃ ಪತಿ ಸ್ವಜನಹಾರ್ದಂ ಚ ಹಾರ್ದಿ ತೇಷ್ವೇವ ಮೇ ಮನಃ.
ಧನಲೋಭದಿಂದ ಪುತ್ರ ಪತಿ ಸ್ವಜನರಲ್ಲಿ ಇರಬೇಕಾದ ಆ ಬಾಂಧವ್ಯ ಇಲ್ಲದೆ ಪಾಷಾಣ ಹೃದಯದವರಾಗಿ ನನ್ನನ್ನು ಮನೆಯಿಂದ ಅವರು ಓಡಿಸಿದ್ದರೂ ಸಹ ಇನ್ನೂ ನನಗೇಕೋ ಅವರ ಮೇಲೆ ಅನುರಾಗ ಹೋಗ್ತಾ ಇಲ್ಲ.
ಇಂದ ಹಾಗೆ ಅವರು ಸಹ ಮೇಲೆ ಇಲ್ಲ.
ಕಿಮೇತನ್ನಾಭಿ ಜಾನಾಮಿ ಜಾನನ್ನಪಿ ಮಹಾಮತೆ ಯತ್ ಪ್ರೇಮ ಪ್ರಣವಂ ಚಿತ್ತಂ ವಿಗುಣೇಶ್ವಪಿ ಬಂಧುಷು.
ಆಮಿ ಮತ್ತೆ
ಅಯ್ಯ ಮಹಾಮತಿಯಾದ ರಾಜ, ಗುಣಹೀನರಾಗಿದ್ದರೂ ನನ್ನ ಕುಟುಂಬದವರಲ್ಲಿ ನನ್ನ ಮನಸ್ಸು ಯಾಕಾಗಿ ಇಷ್ಟೊಂದು ಪ್ರೇಮ ಅಂಟುವಿಕೆ ಇದೆ?
ರಾಜ, ಒಂದು ಪ್ರೇಮ ಇದೆ,
ಅವರಿಗೋಸ್ಕರ ನಾನು ಯಾಕೆ ಪ್ರತಿ ಕ್ಷಣದಲ್ಲೂ ಆತಂಕ ಪಡ್ತಾ ಇದ್ದೇನೆ?
ಇದ್ದೇನೆ.
ನನ್ನನ್ನು ದೂರ ಮಾಡಿದರೂ ಸಹ ಅವರ ಮೇಲೆ ಯಾಕೆ ನನ್ನ ಮನಸ್ಸು ನಿಷ್ಠೂರವಾಗಿ ನಿರ್ಧಾರ ಮಾಡಿ ಅವರು ಬೇಡ ಅಂತ ಹೇಳಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ ಅಂತ ಹೇಳಿ ಸಮಾಧಿ ಹೇಳಿ ನಿಲ್ಲಿಸಿದ.
ಇಲ್ಲ ಹೇಳಿ ನಿಲ್ಲಿಸಿದ.
ಆಗ ರಾಜ ಹೇಳಿದಂತೆ, ನೀನು ಮನೆಯಿಂದ ದೂಡಲ್ಪಟ್ಟಿದ್ದೀಯ, ನಾನು ರಾಜ್ಯವನ್ನು ಬಿಟ್ಟು ಬಂದಿದ್ದೇನೆ, ಒಬ್ಬ ವ್ಯಷ್ಟಿ ಇನ್ನೊಬ್ಬ ಸಮಷ್ಟಿ ಅಂತ.
ನೀನು ಇದ್ದೀಯ, ನಾನು ಬಂದಿದ್ದೇನೆ ಅಂತ.
ಆದರೂ ಏನೇ ಹೇಳಯ್ಯ ಸಮಾಧಿ, ನಿನ್ನ ದುಃಖ ಯೋಗ್ಯವಾದ ದುಃಖವಲ್ಲ.
ದುಃಖವಲ್ಲ ಅಂದರೆ
ಯಾಕೆ ಅಂತಂದರೆ, ಯೈರ್ನಿರಸ್ತೋ ಭವಾನ್ ಲುಬ್ಧೈಹಿ ಪುತ್ರದಾರಾದಿಭಿರ್ಧನೈಹಿ ತೇಷು ಕಿಂ ಭವತಃ ಸ್ನೇಹಂ ಅನುಬಧ್ನಾತಿ ಮಾನಸಂ.
ಸ್ನೇಹಂ
ಅಲ್ಲಯ್ಯ, ಧನ ಪಿಪಾಸುಗಳಾದಂಥ ನಿನ್ನ ಹೆಂಡತಿ ಮಕ್ಕಳು ನಿನ್ನನ್ನು ಕರುಣೆಯಿಲ್ಲದೆ ಮನೆಯಿಂದ ಓಡಿಸಿಬಿಟ್ಟಿದ್ದರೂ ಸಹ ಅದು ಯಾಕೆ ಅವರ ಮೇಲೆ ನಿನಗಿಷ್ಟೊಂದು ಮೋಹ, ಸ್ನೇಹ ಸಂಬಂಧ?
ಅಯ್ಯ ಸಹ ಸಂಬಂಧ
ಯಾರು ನಿನ್ನನ್ನು ಬೇಡ ಅಂತ ತಿರಸ್ಕಾರ ಮಾಡಿದ್ದಾರೋ ಅವರನ್ನು ನೀನು ಯಾಕೆ ನಿನ್ನ ಮನಸ್ಸಿನಿಂದ ಕಿತ್ತು ಹಾಕ್ತಾ ಇಲ್ಲ?
ಇಲ್ಲ.
ಹೀಗಾಗಿ ನಿನ್ನ ಬಾಧೆಗೆ ಅರ್ಥ ಇಲ್ಲ.
ಇಲ್ಲ.
ಆಗ ರಾಜನಿಗೆ ವೈಶ್ಯ ಹೇಳಿದ, ನಿನ್ನವರು ನಿನ್ನನ್ನು ರಾಜ್ಯಭ್ರಷ್ಟನನ್ನಾಗಿ ಮಾಡಿದರಲ್ಲ, ನೀನು ನಿನ್ನ ರಾಜ್ಯದ ಬಗ್ಗೆ ಸದಾ ಚಿಂತನೆ ಮಾಡ್ತಾ ಇದ್ದೀಯಲ್ಲ, ಇದು ಯೋಗ್ಯವೋ ಅಂತ ಕೇಳಿದ.
ಅಂತ ಕೇಳಿದ.
ಹಾಗಾಗಿ ನಿನ್ನ ದುಃಖ ನಿನಗೆ ದೊಡ್ಡದು, ನನ್ನ ದುಃಖ ನನಗೆ ದೊಡ್ಡದು.
ನನಗೆ ದೊಡ್ಡದು.
ಆಗ ಇಬ್ಬರೂ ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬರ್ತಾರೆ. ನಮ್ಮ ಈ ದುಃಖಕ್ಕೇನಾದರೂ ಅರ್ಥವಿದೆಯಾ? ನಮ್ಮನ್ನು ಬೇಡ ಅಂತ ದೂರ ಮಾಡಿದವರ ಬಗ್ಗೆ ನಾವು ಯಾಕೆ ಇಷ್ಟೊಂದು ಚಿಂತನೆ ಮಾಡ್ತಾ ಇದ್ದೇವೆ?
ಇದ್ದೇವೆ.
ಹೀಗಿದ್ದರೂ ನಾವು ನಮ್ಮವರ ಬಗ್ಗೆ ಇರುವ ಅನುರಾಗವನ್ನು ದೂರ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ವಲ್ಲ.
ಇಲ್ವಲ್ಲ.
ಹೀಗೆ ನಮ್ಮ ಆಲೋಚನೆಗಳೆಲ್ಲ ತಪ್ಪು ಅಂತ ತಿಳಿದಿದ್ದರೂ ಸಹ ಯಾಕೆ ನಾವು ಇದನ್ನು ಬಿಡಿಸಿಕೊಳ್ಳಲು ಆಗ್ತಾ ಇಲ್ಲ?
ಹೀಗೆ ಇದನ್ನ ಇಲ್ಲ.
ನಮಗೆ ಯಾವುದೋ ಒಂದು ತಿಳಿಯದ ಶಕ್ತಿಯು ನಮ್ಮನ್ನು ಹೀಗೆ ಬಾಧಿಸುವಂತೆ ಮಾಡ್ತಾ ಇದೆ ಅಂತ ಕಾಣುತ್ತೆ.
ಹೀಗೆ ಕಾಣುತ್ತೆ.
ನಾವು ಆ ಶಕ್ತಿಯ ಅಧೀನರೇನಾದರೂ ಆಗಿಬಿಟ್ಟಿದ್ದೀವಾ ಅಂತ ಹೇಳಿ ಮಹಾರಾಜ ಇದನ್ನೆಲ್ಲ ಯೋಚನೆ ಮಾಡ್ತಾನೆ.
ಮಾಡುತ್ತೆ.
ಹೀಗೆ ರಾಜ ಯೋಚನೆ ಮಾಡ್ತಾ ಇದ್ದಾನೆ. ಇದೆಲ್ಲ ಬಹಳ ಉತ್ತಮವಾದಂತಹ ಯೋಚನೆ ಆಗಿದೆ. ಏಕೆಂದರೆ ಇಷ್ಟು ದಿನಗಳ ಕಾಲ ಋಷ್ಯಾಶ್ರಮದಲ್ಲಿ ಕಾಲ ಕಳೆದರ ಪ್ರಭಾವದಿಂದಾಗಿ ಹೀಗೆ ಅವನ ಮನಸ್ಸಿನಲ್ಲಿ ಯೋಚನೆ ಬಂತು ಅಂತ. ಹೀಗಾಗಿ ನಮಗೂ ಸಹ ಉತ್ತಮ ಸಹವಾಸ ಇದ್ದರೆ ನಮ್ಮ ಮನಸ್ಸು ಸಹ ಯಾವಾಗಲೂ ಉತ್ತಮವಾದದ್ದನ್ನೇ ಯೋಚನೆ ಮಾಡುತ್ತೆ ಅಂತ. ಸತ್ಸಂಗತ್ವೇ ನಿತ್ಸಂಗತ್ವಂ, ನಿತ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿಶ್ಚಲತತ್ವಂ, ನಿಶ್ಚಲತತ್ವೇ ಜೀವನ್ಮುಕ್ತಿ. ಹೀಗಾಗಿ ಮುಕ್ತಿಗೆ ಮೊಟ್ಟ ಮೊದಲ ಹೇತು ಏನಪ್ಪಾ ಅಂದರೆ ಸತ್ಸಂಗ ಅಂತ. ಮಹಾರಾಜ ಋಷಿಗಳ ಆಶ್ರಮದಲ್ಲಿ ಒಂದಷ್ಟು ಕಾಲ ಕಳೆದರ ಪ್ರಭಾವ ಆತನ ಮನಸ್ಸು ಉತ್ತಮವಾದ ಯೋಚನೆಯನ್ನು ಮಾಡ್ತಾ ಇದೆಯಂತೆ. ಆಗ ಮಹಾರಾಜ ಹೇಳಿದ, ಅಯ್ಯ ಸಮಾಧಿ, ನಾನು ಈ ಗುರುಗಳಾದಂತಹ ಸುಮೇಧಾ ಮಹರ್ಷಿಗಳನ್ನು ಆಶ್ರಯಿಸಿದ್ದೇನೆ. ನಾನು ಬಂದು ಒಂದಷ್ಟು ಕಾಲವಾಯಿತು, ಆದರೂ ಸಹ ನಾನು ಇದುವರೆಗೆ ಆ ಗುರುಗಳನ್ನು ಯಾವುದೇ ನನ್ನ ವಿಷಯಗಳನ್ನು ಹೇಳಿರಲಿಲ್ಲ. ಈಗ ನಾವಿಬ್ಬರೂ ಹೋಗಿ ಆ ಗುರುಗಳಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡೋಣ, ನಮ್ಮ ದುಃಖದ ಕಾರಣವೇನು ಅಂತ ಹೇಳಿ ಮತ್ತೆ ಅದರ ಪರಿಹಾರ ಏನು ಅಂತ ಕೇಳೋಣ ಬಾ ಅಂತ ಹೇಳಿ ಸುರಥ ಸಮಾಧಿಯರು ಇಬ್ಬರೂ ಮಹಾಜ್ಞಾನಿಗಳಾದ ದೇವಿಯ ಉಪಾಸಕರಾದಂಥ ಸುಮೇಧಾ ಮಹರ್ಷಿಗಳ ಬಳಿ ಬರ್ತಾರೆ. ಈ ವಿಷಯವನ್ನ ಮಾರ್ಕಂಡೇಯ ಮಹರ್ಷಿಗಳು ತಮ್ಮ ಶಿಷ್ಯ ಕೌಷ್ಟ್ರಿಕೆಗೆ ಹೇಳುತ್ತಾ ಮುಂದುವರಿಸಿದರು. ಅಯ್ಯ, ಈ ಇಬ್ಬರು ಗುರುಗಳಾದ ಸುಮೇಧಾ ಮಹರ್ಷಿಗಳ ಬಳಿ ಹೋಗಿ ಪ್ರಾಂಜಲ ಮನಸ್ಕರಾಗಿ ನಮಸ್ಕಾರ ಮಾಡಿ ಹೀಗೆ ಪ್ರಾರ್ಥನೆ ಮಾಡ್ತಾರೆ. ರಾಜ ಕೇಳ್ಕೊಳ್ತಾನೆ ಗುರುಗಳನ್ನ, ಭಗವಾನ್ ಭಗವಾನ್ ಅಂತ ಕರೆಯುವಂಥದ್ದು ಭಗವಂತನನ್ನ ಮತ್ತು ಜ್ಞಾನಿಗಳನ್ನ, ಯಾರು ಬ್ರಹ್ಮಜ್ಞಾನಿಗಳಿರ್ತಾರೋ ಅವರನ್ನೂ ಭಗವಾನ್ ಅಂತಲೇ ಕರೆಯಬೇಕು ಅಂತ. ಹೀಗಾಗಿ ರಾಜ ಕೇಳ್ತಾನೆ, ಭಗವಂಸ್ತ್ವಾಂ ಅಹಂ ಪ್ರಪೃಷ್ಟಾಮಿಚ್ಛಾಮ್ಯೇಕಂ ವದಸ್ವಾ ತತ್ ದುಃಖಾಯ ಯನ್ಮೇ ಮನಸಃ ಸ್ವಚ್ಚಿತ್ತ ಯತ್ತತಾಂ ವಿನಾ. ಹೇ ಭಗವನ್, ನಮ್ಮ ಮನಸ್ಸು ನಮ್ಮ ಅಧೀನದಲ್ಲಿ ಇಲ್ಲದ ಕಾರಣ ಸಲ್ಲದ ಅನೇಕ ವಿಚಾರಗಳಿಗೆ ಮನಸ್ಸು ಯೋಚಿಸಿ ಯೋಚಿಸಿ ಬಳಲಿ ಹೋಗಿದೆ. ಮಮತ್ವಂ ಗತರಾಜ್ಯಸ್ಯ ರಾಜ್ಯಾಂಗೇಷ್ವ ಅಖಿಲೇಷ್ವಪಿ. ನಾನು ರಾಜ್ಯಾಂಗವನ್ನು ಕಳೆದುಕೊಂಡೆ, ಅಧಿಕಾರವನ್ನು ಕಳೆದುಕೊಂಡೆ, ನನಗೆ ಆ ವಿಷಯಗಳ ಮೇಲೆ ಮಮತ್ವ ಹೋಗುತ್ತಿಲ್ಲವಲ್ಲ. ಮತ್ತೆ ಈತ ಸಮಾಧಿ ಎನ್ನುವಂಥ ವೈಶ್ಯ, ಈ ಸಮಾಧಿಗೂ ಆತನ ಹೆಂಡತಿ ಮಕ್ಕಳು ಎಲ್ಲ ಸೇರಿ ಧನದ ಲೋಭದಿಂದಾಗಿ ಈತನನ್ನ ಮನೆಯಿಂದ ಹೊರಗಟ್ಟು ಬಿಟ್ಟಿದ್ದಾರೆ. ಆದರೂ ಸಹ ಈತನಿಗೂ ತನ್ನ ಕುಟುಂಬದವರ ಮೇಲೆ ಇರಬಹುದಾದ ಪ್ರೀತಿ ಕಡಿಮೆಯಾಗಲಿಲ್ಲ.
ಹೀಗೆ ನಾವಿಬ್ಬರೂ ದೃಷ್ಟದೋಷೇಪಿ ವಿಷಯೇ ಮಮತ್ವ ಕೃಷ್ಟಮಾನಸೌ, ಮಮಕಾರದಿಂದ ಉಂಟಾಗುತ್ತಿರುವ ಈ ದುಃಖವು ಯೋಗ್ಯವಲ್ಲ ಅಂತ ತಿಳಿದಿದ್ದೇವೆ.
ಇಬ್ಬರು ಸೌ ಇದ್ದೇವೆ.
ಆದರೂ ಸಹ ಜ್ಞಾನಿಗಳಾದ ನಮ್ಮಿಬ್ಬರಿಗೆ ಉಂಟಾದ ಮೋಹದ ಕಾರಣವೇನು?
ಸಹ ಮೋಹದ ಕಾರಣವೇನು?
ಯಾವುದರಿಂದ ನಮಗೆ ಹೀಗಾಗ್ತಾ ಇದೆ?
ಇದೆ,
ಯಾಕೆ ನಮಗೆ ವಿವೇಕ ಶೂನ್ಯವಾಗಿದೆ?
ಇದೆ,
ಈ ಮೌಢ್ಯತ್ವ ನಮಗೆ ಆವರಿಸಲು ಕಾರಣವೇನು ಗುರುಗಳೇ ಅಂತ ಹೇಳಿ ಕೇಳುತ್ತಾರೆ.
ಗುರುಗಳೇ ಕೇಳುತ್ತಾರೆ.
ತತ್ಕಿಮೇತನ್ಮಹಾಭಾಗ ಯನ್ಮೋಹೋ ಜ್ಞಾನಿನೋರಪಿ ಮಮಾಸ್ಯ ಚ ಭವಿತ್ಯೇಷ ವಿವೇಕಾಂಧಸ್ಯ ಮೂಢತಾ. ನೋಡಿ, ಮಹಾರಾಜ ತನ್ನನ್ನು ತಾನು ಜ್ಞಾನಿ ಅಂತ ಹೇಳ್ಕೊಳ್ತಾ ಇದ್ದಾನೆ.
ರಾಜ ಇದ್ದಾನೆ.
ಇವನ ಈ ಮಾತುಗಳು ಹೇಳಿ ನಿಲ್ಲಿಸಿದ ಮೇಲೆ ಸುಮೇಧಾ ಮಹರ್ಷಿಗಳು ನಗುತ್ತಾರಂತೆ.
ಮಹರ್ಷಿಗಳು
ಅವನು ಹೇಳಿದ ಮಾತನ್ನು ಕೇಳಿ ಅವರು ಉತ್ತರವನ್ನು ಆರಂಭ ಮಾಡುತ್ತಾರೆ.
ಕೇಳಿ ಆರಂಭ ಮಾಡ್ತಾರೆ.
ಗುರುಗಳು ಏನನ್ನು ಉತ್ತರಿಸಿದರು ಅನ್ನುವಂಥದ್ದನ್ನು ಮುಂದಿನ ಉಪನ್ಯಾಸದಲ್ಲಿ ಅಧ್ಯಯನ ಮಾಡೋಣ.
ಅದನ್ನ ಮಾಡೋಣ.
ಎಲ್ಲರಿಗೂ ವಂದನೆಗಳು. ನಮಸ್ಕಾರ.
ನಮಸ್ಕಾರ.